ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವತ್ತು ನವರಾತ್ರಿಯ 9 ದಿನಗಳ ಕಾಲ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು ಅನ್ನುವಂತಹ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆ ತನಕ ವಿಡಿಯೋವನ್ನು ನೋಡಿ. ನವರಾತ್ರಿ ಹಬ್ಬದ ಮೊದಲನೆಯ ದಿನದಿಂದ ಕೊನೆಯ ದಿನದವರೆಗೆ ದುರ್ಗಾದೇವಿಯ ವಿವಿಧ ರೂಪಗಳನ್ನು ಕೂಡ ಪೂಜಿಸಲಾಗುತ್ತೆ. ಇನ್ನು ನವರಾತ್ರಿ ಈ ಬಾರಿ ನವರಾತ್ರಿಯು ಅಕ್ಟೋಬರ್ 3ರಿಂದ ಪ್ರಾರಂಭ ಆಗಲಿದೆ. ಈ 9 ದಿನಗಳ ಕಾಲ ದುರ್ಗಾದೇವಿಯ 9 ರೂಪಗಳನ್ನು ಕೂಡ ಪೂಜಿಸಲಾಗುತ್ತೆ. ಯಾಕಂದರೆ ದೇವಿಯ 9 ರೂಪಗಳು ವಿವಿಧ ಒಂದು ಮಹತ್ವವನ್ನು ಪಡೆಯುತ್ತದೆ. ಹಾಗಾದರೆ ನವರಾತ್ರಿಯ ಮೊದಲನೇ ದಿನ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು? ಬನ್ನಿ ನೋಡೋಣ. ನವರಾತ್ರಿ ಹಬ್ಬದ ಮೊದಲನೆಯ ದಿನದಂದು ತಾಯಿ ಶೈಲಪುತ್ರಿ ದೇವಿಯನ್ನ ಶ್ರದ್ಧಾಭಕ್ತಿಯಿಂದ ಪೂಜಿಸಲಾಗುತ್ತದೆ. ಇದು ದುರ್ಗಾದೇವಿಯ ಮೊದಲನೆಯ ಅವತಾರವಾಗಿದೆ. ಈ ದಿನ ನವರಾತ್ರಿ ಕಲಶವನ್ನು ಇಡುವುದರೊಂದಿಗೆ ನವರಾತ್ರಿ ಆಚರಣೆಯು ಪ್ರಾರಂಭವಾಗ್ತದೆ. ಈ ದಿನ ಭಕ್ತರು ಪೂಜಿಸಲಾಗುವ ಶೈಲಪುತ್ರಿ ದೇವಿಯು ಹಳದಿ ಬಣ್ಣದ ಬಟ್ಟೆಯನ್ನು ಇಷ್ಟಪಡ್ತಾಳೆ. ಹೀಗಾಗಿ ಈ ದಿನದಂದು ಹಳದಿ ಬಣ್ಣದ ಬಟ್ಟೆಯನ್ನು ಕೂಡ ಧರಿಸಲಾಗ್ತದೆ. ಇನ್ನು ನವರಾತ್ರಿಯ ಎರಡನೆಯ ದಿನದ ಬಣ್ಣ ಯಾವುದು? ನವರಾತ್ರಿಯ ಎರಡನೇ ದಿನವು ಪಾರ್ವತೀ ದೇವಿಯ ಅವಿವಾಹಿತ ರೂಪವನ್ನು ಪ್ರತಿನಿಧಿಸುವ ಬ್ರಹ್ಮಚಾರಿಣಿ ದೇವಿಯನ್ನ ಪೂಜಿಸಲಾಗುತ್ತೆ. ಈಕೆ ಶಿವನನ್ನ ತನ್ನ ಪತಿಯನ್ನಾಗಿ ಪಡೆದುಕೊಳ್ಳುವುದಕ್ಕಾಗಿ ಬ್ರಹ್ಮಚರ್ಯದ ಮೂಲಕ ಕಠಿಣ ತಪಸ್ಸನ್ನ ಮಾಡಿದವಳು. ಬ್ರಹ್ಮಚಾರಿಣಿ ದೇವಿಯು ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸ್ತಾಳೆ. ಹೀಗಾಗಿ ನವರಾತ್ರಿಯ ಎರಡನೆಯ ದಿನ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಹಾಗೆಯೇ ನವರಾತ್ರಿ ಹಬ್ಬದ ಮೂರನೆಯ ದಿನದಂದು ಪಾರ್ವತೀ ದೇವಿಯ ಚಂದ್ರಘಂಟಾ ರೂಪವನ್ನು ಪೂಜಿಸಲಾಗುತ್ತದೆ ಮತ್ತು ಅವಳು ಪಾರ್ವತೀ ದೇವಿಯ ವಿವಾಹಿತ ರೂಪವನ್ನು ಪ್ರತಿನಿಧಿಸ್ತಾಳೆ. ಇನ್ನು ಅವಳ ಹಣೆಯ ಅರ್ಧ ಚಂದ್ರದ ಆಕಾರದಲ್ಲಿ ತಿಲಕ ಇರೋದ್ರಿಂದ ಆಕೆಯನ್ನು ಚಂದ್ರಘಂಟ ಅಂತ ಹೇಳಿ ಕರೆಯಲಾಗುತ್ತೆ. ನವರಾತ್ರಿ ಹಬ್ಬದ ಮೂರನೆಯ ದಿನದಂದು ಬೂದು ಬಣ್ಣದ ಬಟ್ಟೆಯನ್ನು ಧರಿಸುವುದು ಶುಭ ಅಂತ ಹೇಳಲಾಗುತ್ತೆ. ಹಾಗೆಯೇ ನವರಾತ್ರಿಯ ನಾಲ್ಕನೇ ದಿನ, ನವರಾತ್ರಿಯ ಹಬ್ಬದ ನಾಲ್ಕನೇ ದಿನವು ದುರ್ಗಾದೇವಿಯ ನಾಲ್ಕನೆಯ ಅವತಾರವಾದಂತಹ ಕೂಷ್ಮಾಂಡ ದೇವಿಗೆ ಸಮರ್ಪಿತವಾದ ದಿನವಾಗಿದೆ. ಈ ದಿನದಂದು ಕೂಷ್ಮಾಂಡ ದೇವಿಯ ಆರಾಧನೆಯನ್ನು ಕೂಡ ಮಾಡಲಾಗ್ತದೆ. ಕೂಷ್ಮಾಂಡ ದೇವಿಯನ್ನ ಬ್ರಹ್ಮಾಂಡದ ಸೃಷ್ಟಿಕರ್ತ ದೇವಿ ಎಂದು ಕೂಡ ಕರೆಯಲಾಗತ್ತೆ. ಇನ್ನು ನವರಾತ್ರಿಯ ನಾಲ್ಕನೇ ದಿನದಂದು ನೀವು ಕಂದು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಹಾಗೆಯೇ ನವರಾತ್ರಿಯ ಐದನೇ ದಿನದ ಬಣ್ಣ.
ನವರಾತ್ರಿ ಹಬ್ಬದ ಐದನೆಯ ದಿನದಂದು ದೇವಿಯು ಐದನೇ ಅವತಾರವಾದ ತಾಯಿ ಸ್ಕಂದಮಾತಳನ್ನು ಪೂಜಿಸಲಾಗುತ್ತದೆ. ಸ್ಕಂದಮಾತ ಎನ್ನುವ ಪದವು ಎರಡು ಸಂಸ್ಕೃತ ಪದಗಳಿಂದ ರೂಪುಗೊಂಡಿದೆ. ಇದರಲ್ಲಿ ಸ್ಕಂದ ಎಂದರೆ ಯುದ್ಧದ ದೇವರು ಮತ್ತು ಮಾತಾ ಎಂದರೆ ತಾಯಿ. ಸ್ಕಂದ ಮಾತಾ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ತಾಯಿ ಎಂದರ್ಥ. ನವರಾತ್ರಿ ಹಬ್ಬದ ಐದನೆಯ ದಿನದಂದು ಕೆಂಪು ಬಣ್ಣದ ಬಟ್ಟೆಯನ್ನು ನಾವು ಧರಿಸಬೇಕು. ಇನ್ನು ನವರಾತ್ರಿಯ ಆರನೆಯ ದಿನದ ಹಬ್ಬ. ನವರಾತ್ರಿಯ ಹಬ್ಬದ ಆರನೆಯ ದಿನದಂದು ಪಾರ್ವತೀ ದೇವಿಯ ಆರನೇ ಅವತಾರವಾದ ಕಾತ್ಯಾಯಿನಿ ದೇವಿಯನ್ನು ಪೂಜಿಸುವ ಸಂಪ್ರದಾಯವಿದೆ. ಕಾತ್ಯಾಯಿನಿ ದೇವಿಯು ದುರ್ಗಾದೇವಿಯ ಉಗ್ರರೂಪದೊಂದಿಗೆ ಸಂಬಂಧವನ್ನು ಹೊಂದಿದ್ದಾಳೆ. ನವರಾತ್ರಿ ಹಬ್ಬದ ಆರನೆಯ ದಿನದಂದು ಕಿತ್ತಳೆ ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಹಾಗೆಯೇ ನವರಾತ್ರಿಯ ಏಳನೆಯ ದಿನ. ನವರಾತ್ರಿ ಹಬ್ಬದ ಏಳನೆಯ ದಿನವು ದುರ್ಗಾದೇವಿಯ ಏಳನೇ ರೂಪವಾದ ತಾಯಿ ಕಾಳರಾತ್ರಿಯನ್ನು ಆಚರಣೆ ಮಾಡಲಾಗ್ತದೆ. ಕಾಳರಾತ್ರಿ ದೇವಿಯನ್ನ ದುರ್ಗಾದೇವಿಯ ವಿನಾಶಕಾರಿ ರೂಪ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಆಕೆಯನ್ನ ಕಾಳಿ, ಚಂದ್ರಕಾಳಿ, ಚಂಡಿ ಹಾಗೂ ಚಾಮುಂಡಿ ಅಂತ ಹೇಳಿ ಕೂಡ ಕರೆಯಲಾಗುತ್ತೆ. ಈ ನವರಾತ್ರಿಯ ಏಳನೆಯ ದಿನದಂದು ಕಡು ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ನವರಾತ್ರಿಯ ಎಂಟನೇ ದಿನದ ಬಣ್ಣ. ಮಹಾಗೌರಿಯು ದುರ್ಗಾದೇವಿಯ ಎಂಟನೆಯ ರೂಪ ಅಂತ ಹೇಳಿ ಕೂಡ ಪರಿಗಣಿಸಲಾಗುತ್ತೆ. ನವರಾತ್ರಿಯ ಎಂಟನೇ ದಿನವನ್ನ ಮಹಾಷ್ಟಮಿ ಅಂತ ಹೇಳಿ ಕೂಡ ಕರೆಯಲಾಗುತ್ತೆ. ಮಹಾಷ್ಟಮಿ ದಿನದಂದು ಮಹಾಗೌರಿ ದೇವಿಯನ್ನ ಪೂಜಿಸುವಂತಹ ಪದ್ಧತಿ ಇದೆ. ಮಹಾಗೌರಿ ಅಂದರೆ ಅವಳ ಬಣ್ಣ ಮತ್ತು ಸೌಂದರ್ಯವನ್ನ ಸೂಚಿಸುವವಳು. ಹೀಗಾಗಿ ನವರಾತ್ರಿಯ ಎಂಟನೆಯ ದಿನದಂದು ಗುಲಾಬಿ ಬಣ್ಣದ ಬಟ್ಟೆಯನ್ನು ಧರಿಸುವುದು ಉತ್ತಮ. ಇನ್ನು ನವರಾತ್ರಿಯ ಒಂಬತ್ತನೆಯ ದಿನ. ನವರಾತ್ರಿಯ ಒಂಬತ್ತನೆಯ ದಿನವನ್ನು ಮಹಾನವಮಿ ಅಂತ ಹೇಳಿ ಕರೆಯಲಾಗುತ್ತೆ. ಇದರಂದು ದುರ್ಗಾದೇವಿಯ ಒಂಬತ್ತನೆಯ ರೂಪವಾದ ಸಿದ್ಧಿದಾತ್ರಿ ದೇವಿಯನ್ನ ಪೂಜಿಸಲಾಗುತ್ತದೆ. ಸಿದ್ಧಿದಾತ್ರಿ ದೇವಿ ಅಂದರೆ ಅಲೌಕಿಕ ಶಕ್ತಿ ಮತ್ತು ಧ್ಯಾನ ಶಕ್ತಿಗಳನ್ನು ನೀಡುವವಳು ಅಂತ ಹೇಳಲಾಗುತ್ತೆ. ನವರಾತ್ರಿಯ ಹಬ್ಬದ ಒಂಬತ್ತನೆಯ ದಿನದಂದು ಅಂದರೆ ಮಹಾನವಮಿಯಂದು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಇದಿಷ್ಟು ಬಣ್ಣಗಳ ಒಂದು ಮಾಹಿತಿಯಾಗಿದೆ. ನಿಮ್ಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.